So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಈ ಪ್ರೋಮೋ ನೋಡಿದ್ಮೇಲೆ ಒಂದು ವಿಷಯ ಕ್ಲಿಯರ್ ಆಗಿದ್ದೇನೆಂದರೆ, ಇಲ್ಲಿ ಪಾಸಿಟಿವ್ ಅವರು ನೆಗೆಟಿವ್ ಆಗ್ತಾರೆ, ನೆಗೆಟಿವ್ ಅವರು ಪಾಸಿಟಿವ್ ಆಗ್ತಾರೆ. ಇಲ್ಲಿ ಯಾವುದು ಕೂಡ ಫಿಕ್ಸ್ಡ್ ಇಲ್ಲ ಅನ್ನೋದು ಗೊತ್ತಾಗ್ತದೆ. ಜೊತೆಗೆ ತುಂಬ ಬದಲಾವಣೆ ಈ ವಾರದಲ್ಲಿ ಆಗ್ತಿರುವಂಥದ್ದು. ಅದರಲ್ಲೂ ಕೂಡ ಗಿಲ್ಲಿ ಮತ್ತು ರಕ್ಷಿತಾ ತುಂಬ ಹ್ಯೂಜ್ ಸಪೋರ್ಟ್ ಇತ್ತು ಅಂತಲೇ ಹೇಳ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ. ಅದೇ ರೀತಿ ತುಂಬ ಹೇಟ್ ಬರ್ತಿದ್ದಂಥದ್ದು ಅಶ್ವಿನಿ ಗೌಡ ಅವ್ರಿಗೆ. ಬಟ್ ಇವಾಗ ಎಲ್ಲವೂ ಕೂಡ ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ತಾ ಇದೆ. ಯಾಕಪ್ಪ ಅಂದರೆ ಅವ್ರು ಮಾಡುವಂಥ ಕೆಲಸಗಳ ಮೇಲೆ ಜನಗಳು ಬೇರೆ ಥರ ಒಪಿನಿಯನ್ನ ಹಾಕ್ತಾ ಇದ್ದಾರೆ. ಇಲ್ಲಿ ಕೆಲವೊಂದು ವಿಷಯಗಳನ್ನ ನೋಡಿದಾಗ ತುಂಬ ಜನಕ್ಕೆ ಅನ್ಸ್ಬೋದು, ಯಾಕೆ ಸಡನ್ನಾಗಿ ಇವ್ರಿಗೆ ಹೇಟ್ ಬರೋ ರೀತಿ ಪ್ರೋಮೋಗಳು ಎಡಿಟ್ ಮಾಡ್ತಿದ್ದಾರೆ ಅಂತ. ನಿನ್ನೆ ಪ್ರೋಮೋ ಮತ್ತು ಬೆಳಗ್ಗೆ ಪ್ರೋಮೋ ನೋಡಿದಾಗ ಕೆಲವೊಬ್ರಿಗೆ ಅನ್ಸುತ್ತೆ ಇಲ್ಲಿ ಒಂದು ಸ್ವಲ್ಪ ಎಡಿಟ್ ಮಾಡ್ತಾ ಇದ್ದಾರೆ, ಇಲ್ಲಿ ಸ್ವಲ್ಪ ನೆಗೆಟಿವ್ ರೀತಿ ತೋರಿಸ್ತಾ ಇದ್ದಾರೆ ಅಂತ ಕೂಡ ಅನ್ಸೋದ್ರಲ್ಲಿ ಕೂಡ ಅರ್ಥ ಇದೆ. ಬಟ್ ಏನಪ್ಪ ಅಂದರೆ ಕೆಲವೊಂದು ವಿಷಯದಲ್ಲಿ ಎಪಿಸೋಡ್ ನೋಡಿದಾಗ ಅವ್ರು ಹೇಳ್ತಿರೋದು ಕೂಡ ಸತ್ಯ ಅಲ್ವಾ ಅಂತ ಕೂಡ ಅನ್ಸ್ಬಿಡುತ್ತೆ. ಯಾಕಂದರೆ ಪ್ರೋಮೋಗೂ ಎಪಿಸೋಡ್ಗೂ ಆ ಥರ ಲಿಂಕ್ ಇರೋದಿಲ್ಲ. ಬಟ್ ಇದೇನು ಹೊಸ್ತೇನಲ್ಲ, ತುಂಬ ಸಲ ಇದು ಆಗಿ ಬರ್ತಾನೆ ಇದೆ. ಬಟ್ ರಕ್ಷಿತಾ ಮತ್ತು ಗಿಲ್ಲಿ ಇವ್ರ ವಿಷಯದಲ್ಲಿ ಇವಾಗ ಆಗ್ತಿರೋದ್ರಿಂದ ಮೇ ಬಿ ಅದು ತುಂಬ ಜನಕ್ಕೆ ವಸ್ತು ರೀತಿ ಕಾಣಿಸ್ತಾ ಇರ್ಬೋದು. ಬಟ್ ಇದು ತುಂಬ ಸಲ ಆಗಿದೆ. ಆ್ಯಂಡ್ ಜೊತೆಗೆ ಅಶ್ವಿನಿ ಗೌಡವ್ರಿಗೆ ಈ ವಾರ ತುಂಬ ಬೇರೆ ರೀತಿಯೇ ಹೋಗ್ತಾ ಇದೆ. ಅವ್ರದ್ದು ಅವ್ರ ಸ್ಟ್ರಾಟಜಿನೇ ಇರ್ಬೋದು, ಬಟ್ ಒಳ್ಳೆ ರೀತಿ ಆಟ ಆಡ್ತಾ ಇದ್ದಾರೆ. ಸೊ ಅದು ಅವ್ರಿಗೆ ಪ್ಲಸ್ ಮಾರ್ಕ್ ಆಗೇ ಆಗುತ್ತೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಇಂಟ್ರೆಸ್ಟಿಂಗ್ ಆಗಿ ಹೋಗ್ತದೆ ಈ ವಾರ ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ತುಂಬ ವಿಷಯಗಳು ಕೂಡ ಮ್ಯಾಟ್ರ್ ಆಗುತ್ತೆ. ಆ್ಯಂಡ್ ಪ್ರೋಮೋ ನೋಡ್ಕೊಬೋಣ, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ.
ಮನೆಯ ಸದಸ್ಯರಿಗೆ ಬಿಗ್ ಬಾಸ್ ಟಾಸ್ಕ್ ನೀಡುತ್ತಿದ್ದಾರೆ, ಅದುವೇ ಚಕ್ರವ್ಯೂಹ.
ಟಾಸ್ಕ್ ಚಕ್ರವ್ಯೂಹ
ಯಾರು ಆಡಕ್ ಹೋಗೋಣ? ಮೆಜಾರಿಟಿ ವೋಟ್ ಕೌಂಟ್ ಆಗುತ್ತೆ ಅನ್ನಂಗಿದ್ರೆ ಮಾತ್ರ ನಾವ್ ಹಿಡ್ದು ಆಟ ಆಡ್ಬಾರ್ದು.
ಇಲ್ಲಿ ನೋಡಿ.
ಏನು ರಕ್ಷಿತಾ? ಓಕೆ, ನೀನು ಈ ತಂತ್ರ ಕುತಂತ್ರ ಎಲ್ಲ ಮಾಡ್ಬೇಡ. ನಮ್ ಟೀಮ್ ಅವ್ರ ಟೀಮ ನೀನು ಇಲ್ಲ, ಇದೇ ನಮ್ಮ ಪರ್ಸನಲ್ ಗೇಮ್.
ಏನ್ ಹೇಳ್ದೆ? ನನ್ನ ಇಷ್ಟ.
ಹಾಂ
ಆಟ ಏನಕ್ಕೆ ಕೊಟ್ಟಿದ್ದಾರೆ ಬಿಗ್ ಬಾಸ್? ಅವ್ರಿರೋದೇ ಹಾಳ್ ಮಾಡಕ್ಕೆ.
ಆಟಾಡೋದೇ ಬೇಡ,
ನಮ್ಗಿರ್ಬೇಕು ಜ್ಞಾನ ಫಸ್ಟ್.
ಏನ್ ಮಾಡೋದೇ ಬೇಡ.
ನಾವಿಲ್ಲಿ ಕತೆ ಕಾಯಕ್ ಬಂದಿದೀವ.
ಹಾಂ
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಇಂಟ್ರೆಸ್ಟಿಂಗ್ ಆಗಿದೆ ಗೈಸ್. ಏನು ಅನ್ಸುತ್ತೆ ಗೈಸ್ ಇದ್ರ ಬಗ್ಗೆ? ಈ ವಾರ ಅಶ್ವಿನಿ ಗೌಡರ ಬದಲಾವಣೆ ಬಗ್ಗೆ ನಿಮಗೆ ಏನು ಅನ್ಸುತ್ತೆ? ಜೊತೆಗೆ ರಕ್ಷಿತ್ ಅವರ ಡಿಸಿಷನ್ಗಳ ಬಗ್ಗೆ ನಿಮ್ಗೆ ಅನಿಸುತ್ತೆ? ಮತ್ತು ಗಿಲ್ಲಿಯವರ ಒಂದು ವಿಷಯಗಳ ಬಗ್ಗೆ, ಅಂದರೆ ಅದರಲ್ಲೂ ಕೂಡ ಒಬ್ರಿಗೆ ಹೇಳುವಂಥದ್ದು, ಒಂದಿಷ್ಟು ಆ್ಯಕ್ಷನ್ಗಳು ಮಾಡುವಂಥದ್ದು, ಇದೆಲ್ಲದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಬಟ್ ನಾನಂತೂ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ, ಗಿಲ್ಲಿನ ಈ ಬಿಗ್ ಬಾಸ್ ಮನೇಲಿ ಯಾರು ಕೂಡ ಬೀಳ್ಸೋಕ್ಕೆ ಸಾಧ್ಯ ಇಲ್ಲ. ಆ್ಯಂಡ್ ಯಾರು ಕೂಡ ಅವ್ರಿಗೆ ಹಳ್ಳ ತೊಡೋಕ್ಕೂ ಆಗಿರಲಿಲ್ಲ. ಆದರೆ ಅವ್ರ ಹಳ್ಳನ ಅವರೇ ತೋಡ್ಕೋತಿದ್ದಾರೆ ಅಂತ ಅನ್ಸುತ್ತೆ. ಎಷ್ಟೋ ಕಡೆ ಅವ್ರು ತಮಾಷೆ ಮಾಡಿರ್ತಾರೆ, ಅವ್ರ ಉದ್ದೇಶ ಕೂಡ ಏನೋ ಮಾಡಬೇಕು ಅನ್ನೋದು ಕೂಡ ಇರೋದಿಲ್ಲ. ಬಟ್ ಅವ್ರು ಮಾಡುವಂಥ ವಿಷಯಗಳು ಖಂಡಿತವಾಗಿ ನೋಡೋರಿಗೆ ಇಲ್ಲೇನೋ ಮಾಡ್ತಾ ಇದ್ದಾರೆ ಅನ್ನೋ ರೀತಿ ಫೀಲ್ ಕೊಡ್ತಿರೋಂಥದ್ದು. ಜೊತೆಗೆ ಮ್ಯಾನ್ಯುಪ್ಲೇಟ್ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ತುಂಬ ಪ್ರಶ್ನೆಗಳು ಬರ್ತಾ ಇದೆ. ಆ್ಯಂಡ್ ತುಂಬ ಜನಕ್ಕೆ ಇವಾಗ ನಾನು ಪ್ರೀವಿಯಸ್ ಒಂದು ವಿಡಿಯೋ ಮಾಡಿದ್ದೆ, ತುಂಬ ಜನ ಕೇಳಿದ್ರೆ ಕೆಲವೊಂದು ಪ್ರಶ್ನೆಗಳನ್ನ. ಸೊ ಅದು ಕೂಡ ಉತ್ತರ ಕೊಡ್ತೀನಿ ಇವತ್ತಿನ ಲೈವ್ ಬಂದು ಒಂಬತ್ತು ಗಂಟೆಗೆ ಜಾಯ್ನ್ ಆಗಿ. ಏನು ಗೊತ್ತಾ ಗೈಸ್, ಕೆಲವೊಂದು ಸಲ ನಾವು ಇಷ್ಟಪಡುವಂಥ ವ್ಯಕ್ತಿ, ಈಗ ನನಗೆ ಗಿಲ್ಲಿ ತುಂಬ ಇಷ್ಟ ಆಗ್ತಾರೆ. ಸೊ ಹಾಗೆ ನಾವು ನೋಡುವಾಗ ಹಂಗೆ ಅನಿಸ್ತಾ ಇರ್ಬೋದು, ಕೆಲವು ವಿಷಯಗಳನ್ನ ನಾವು ಸೂಕ್ಷ್ಮ ಅಬ್ಸರ್ವ್ ಮಾಡಿದಾಗ ಇಲ್ಲಿ ಏನೋ ಒಂದು ರಾಂಗ್ ಆಗ್ತಿದೆ, ಅದರಿಂದ ಒಂದಿಷ್ಟು ರಿಯಾಕ್ಷನ್ ಬರ್ತಿದೆ ಅನ್ನೋದು ಕೂಡ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಸುಮ್ಮನೆ ಯಾವುದೋ ಒಂದು ರಿಯಾಕ್ಷನ್ ಬರಲ್ಲ. ಜೊತೆಗೆ ಗೇಮ್ ಅಂತ ಬಂದಾಗ ಒಂದಿಷ್ಟು ಸೀರಿಯಸ್ನೆಸ್ ಬೇಕಾಗುತ್ತೆ. ಜೊತೆಗೆ ಟೀಮ್ ಅಂತ ಬಂದಾಗ ಆ ಟೀಮ್ಗೆ ನಾವು ನಿಯತ ಕೂಡ ಇರಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ಯಾವುದೋ ಒಂದು ಸಜೆಷನ್ ಕೊಡೋದು ತಪ್ಪ ಅಂದರೆ ತಪ್ಪಲ್ಲ, ಆದರೆ ಆ ಸಜೆಷನ್ಗಳು ಒಳ್ಳೆ ರೀತಿ ಇದ್ದರೆ ತುಂಬ ಒಳ್ಳೆಯದಾಗುತ್ತೆ. ಅದ್ರ ಬಿಟ್ಟು ಇಡೀ ಗೇಮ್ನೇ ಹಾಳು ಮಾಡೋ ರೀತಿ ಇದ್ದರೂ ಕೂಡ ತುಂಬ ರಾಂಗ್ ಆಗುತ್ತೆ. ಆ್ಯಂಡ್ ಇಲ್ಲಿ ಈ ವಾರ ರಕ್ಷಿತಾ ಮತ್ತು ಗಿಲ್ಲಿಗೆ ಅಪ್ಸ್ ಆ್ಯಂಡ್ ಡೌನ್ಸ್ ಜಾಸ್ತಿ ಆಗ್ತಿದೆ ಅಂತ ಅನ್ಸುತ್ತೆ. ಕೆಲವೊಬ್ರಿಗೆ ಅವ್ರ ಡಿಸಿಷನ್ಗಳು ರೈಟ್ ಅಂತ ಅನ್ಸ್ಬೋದು, ಕೆಲವೊಬ್ರಿಗೆ ರಾಂಗ್ ಅಂತ ಅನ್ಸ್ಬೋದು. ಅದು ಅವ್ರ ಪರ್ಸ್ಪೆಕ್ಟಿವ್ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ನ್ಯೂಟ್ರಲ್ ಆಡಿಯನ್ಸ್ ಏನಿದ್ದಾರೆ ಅವ್ರಿಗೆ ಇಲ್ಲೇನೋ ಸರಿ ಬರ್ತಿಲ್ಲ ಅನ್ನೋದು ಮಾತ್ರ ಕರೆಕ್ಟಾಗಿ ಗೊತ್ತಾಗ್ತಿರುತ್ತೆ. ಆ್ಯಂಡ್ ಅಶ್ವಿನಿ ಗೌಡರು ಈ ವಾರ ಪ್ರಾಪರಾಗಿ ಪ್ಲ್ಯಾನ್ ಮಾಡ್ಕೊಂಡು ನೀಟಾಗಿ ಆಡ್ಕೊಂಡು ಹೋಗ್ತಿದ್ದಾರೆ. ಎಲ್ಲಿ ಸ್ಟ್ಯಾಂಡ್ ತೊಗೋಬೇಕು, ಎಲ್ಲಿ ತ್ಯಾಗ ಮಾಡಬೇಕು, ಏನು ಕತೆ ಎಲ್ಲವೂ ಕೂಡ ತಲೆಯಲ್ಲಿ ಇಟ್ಕೊಂಡು ತುಂಬ ಚೆನ್ನಾಗಿ ಸ್ಟ್ಯಾಂಡ್ ತೊಗೊಂಡು ಹೋಗ್ತಿರುವಂಥದ್ದು. ಈ ವಾರ ಸಿಕ್ಕಾಪಟ್ಟೆ ಪಾಸಿಟಿವ್ ಆಗ್ತಿದೆ ಅಶ್ವಿನಿ ಗೌಡವ್ರಿಗೆ. ಆ್ಯಂಡ್ ಜೊತೆಗೆ ಈ ಪ್ರೋಮೋದಲ್ಲೂ ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ಟಾಸ್ಕ್ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಟಾಸ್ಕ್ ಚೆನ್ನಾಗಿದೆ. ಆ್ಯಂಡ್ ಇವಾಗ ಅಲ್ಲಿ ಏನು ಒಂದು ಇದಿದೆ, ಏನಂತಾರೆ, ನೀರೊಳಗೆ ಟೈರ್ ಥರ ಹಾಕಿದ್ದಾರೆ. ಆ ಟೈರ್ಗಳನ್ನ ತಗೊಬಂದು ಅಲ್ಲಿ ಒಂದು ಇದು ಮಾಡಿದಾರಲ್ಲ, ಸೊ ಅಲ್ಲಿ ಚಕ್ರವ್ಯೂಹ ಅನ್ನೋದು ಟಾಸ್ಕ್ ಹೆಸರು. ಸೊ ಅಲ್ಲಿಗೆ ಹಾಕಬೇಕಾಗುತ್ತೆ. ಮೂರು ಒಂದೇ ಸಲ ಲೈನ್ಗೆ ಬತ್ತು ಅಂದರೆ ಸೊ ಅವ್ರು ವಿನ್ನರ್ ಆದಂಗೆ ಅಂತ ಅನ್ಸುತ್ತೆ. ಅಂದರೆ ಎಷ್ಟು ಫಾಸ್ಟಾಗಿ ಮಾಡ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಜೊತೆಗೆ ಇಲ್ಲಿ ನಿಮ್ಗೊಂದು ಫೋಟೋ ತೋರಿಸ್ತೀನಿ ನೋಡಿ. ಈ ಸೀನೆಲ್ಲ ಕ್ರಿಯೇಟ್ ಆಗ್ತಿರ್ಬೇಕಾದ್ರೆ ಸಮ್ಟೈಮ್ಸ್ ಅನ್ಸುತ್ತೆ ಯಾ ಇಲ್ಲಿ ತಪ್ಪಾಗ್ತಿದೆ ಅನ್ನೋದಕ್ಕೆ ಇವೇ ಸಾಕ್ಷಿ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇವಾಗ ಒಂದು ಗ್ರೂಪಲ್ಲಿ ಡಿಸ್ಕಷನ್ ಆಗ್ತಿದೆ. ಆ ಡಿಸ್ಕಷನ್ ಆಗ್ತಿರ್ಬೇಕಾದ್ರೆ ಇದನ್ನು ನಮ್ಗೆ ಹೈಲೈಟ್ ಮಾಡಿ ತೋರಿಸಿದ್ದಾರೆ ಕೂಡ ಬಿಗ್ ಬಾಸ್ ಓಕೆನಾ. ಅಂದರೆ ಪ್ರೋಮೋದಲ್ಲಿ ರಾಶಿ ರಕ್ಷಿತ್ ಅವರು ಈ ಕಡೆ ಇದ್ದಾರೆ, ಈ ಕಡೆ ತಿರ್ಕೊಂಡು ಅಲ್ಲಿ ಡಿಸ್ಕಷನ್ ಆಗ್ತಿರ್ಬೇಕಾದ್ರೆ ಈ ಕಡೆ ಎಲ್ಲ ನೋಡ್ತಾ ಇದ್ದಾರೆ ಅನ್ನೋ ರೀತಿ ತೋರಿಸಿದ್ದಾರೆ. ಇದಾದ ಮೇಲೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಝೂಮ್ ಮಾಡಿ ಕೂಡ ನಮಗೆ ತೋರಿಸ್ತಾರೆ. ಗಿಲ್ಲಿ ರಕ್ಷಿತಾ ಶೆಟ್ಟಿ ಅವ್ರಿಗೆ ಕಿವಿಲೇನೋ ಹೇಳ್ತಾ ಇದ್ದಾರೆ. ಆ್ಯಂಡ್ ಏನು ಹೇಳಿದ್ರು ಏನು ಕತೆ ಅನ್ನೋದನ್ನ ನಾವು ಎಪಿಸೋಡ್ ನೋಡಬೇಕಾಗುತ್ತೆ. ಎಪಿಸೋಡ್ ನೋಡಿದ್ಮೇಲೆ ಕಂಪ್ಲೀಟ್ ವಿಷಯ ಜಡ್ಜ್ ಮಾಡಬೇಕಾಗುತ್ತೆ, ಓಕೆನಾ. ಆ್ಯಂಡ್ ಇಲ್ಲಿ ಒಂದಿಷ್ಟು ಮಾತುಗಳು ಕೂಡ ಇದೆ, ಅದನ್ನು ನೋಡ್ತಾ ರಿಯಾಕ್ಷನ್ ಕೊಡ್ತಾ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಮನೆಯ ಸದಸ್ಯರಿಗೆ ಬಿಗ್ ಬಾಸ್ ಟಾಸ್ಕ್ ನೀಡುತ್ತಿದ್ದಾರೆ, ಅದುವೇ ಚಕ್ರವ್ಯೂಹ. ಯಾರು ಆಡಕ್ ಹೋಗೋಣ?
ಆ್ಯಂಡ್ ಇಲ್ಲಿ ಯಾರು ಆಟ ಆಡೋಕೆ ಹೋಗೋಣ ಅಂತ ಬಂದಾಗ ಈಗೇನು ಡಿಸ್ಕಷನ್ ಆಗ್ತಿರುವಂಥದ್ದು ಕ್ಲಿಯರಾಗಿ ಗೊತ್ತಾಗ್ತದೆ, ಓಕೆನಾ. ಆ್ಯಂಡ್ ಇಲ್ಲಿ ರಕ್ಷಿತ್ ಅವರು ಕೇಳಿಸ್ಕೊತಿರೋದು ಕೂಡ ಗೊತ್ತಾಗ್ತದೆ ಈ ಫ್ರೇಮಲ್ಲಿ.
ಕೌಂಟ್ ಆಗುತ್ತೆ ಅನ್ನಂಗಿದ್ರೆ ಮಾತ್ರ.
ಆ್ಯಂಡ್ ಹೌದು, ಈಗ ಮೆಜಾರಿಟಿ ಅನ್ನೋದು ಬಂದಾಗ ಈಗ ಒಮ್ಮತ ಅಂತಲೇ ಎಲ್ಲರೂ ಒಪ್ಕೊಳ್ಳೇಬೇಕು ಅಂತ ಬಂದಾಗಲೇ ತುಂಬ ಕಿರಿಕಿರಿ ಆಗ್ತಿರುವಂಥದ್ದು. ಸೊ ಅದನ್ನು ನೋಡಿದಾಗ ಸ್ವಲ್ಪ ಬೇಜಾರಾಗ್ತಾಯಿತ್ತು. ಯಾಕಂದರೆ ಪ್ರತಿ ಸಲ ಅದು ಆಗ್ತಿರೋದ್ರಿಂದ ಏನಾಗ್ತಿದೆ ಅಂದರೆ ಇರಿಟೇಷನ್ ಸ್ಟಾರ್ಟ್ ಆಗ್ತಿದೆ. ಅಲ್ಲಿ ಒಮ್ಮತ ಬರೋದೇ ಇಲ್ಲ. ಸೊ ಎಲ್ಲರೂ ಕೂಡ ಮೆಜಾರಿಟಿನೇ ನೋಡ್ತಾ ಇದ್ದಾರೆ, ಎಲ್ಲರೂ ಕೂಡ ಒಪ್ಕೊಳ್ಳೋಕೆ ಕಾಣಿಸ್ತಾ ಇಲ್ಲ, ಒಬ್ಬೊಬ್ರದ್ದು ಒಂದೊಂದು ಒಪಿನಿಯನು. ಸೊ ಅದರಲ್ಲೂ ಕೂಡ ನಿನ್ನೆ ರಕ್ಷಿತಾ ಅವ್ರದ್ದೇ ಒಂದು ಸಿಂಗಲಾಗಿ ಹೊಟ್ಟೋಗ್ಬಿಡ್ತಾರೆ. ಸೊ ಈ ಥರ ಇರಬೇಕಾದ್ರೆ ತುಂಬ ಪ್ರಾಬ್ಲಮ್ಗಳನ್ನ ಕ್ರಿಯೇಟ್ ಮಾಡ್ತದೆ. ಅದು ಒಂದು ಸಲ ಸರಿ, ಎರಡು ಸಲ ಸರಿ, ಪದೇ ಪದೇ ಆ ಥರ ಆಗ್ತಿರ್ಬೇಕಾದ್ರೆ ನಮ್ಗೆ ನೋಡೋರು ಕೂಡ ತುಂಬ ಇರಿಟೇಷನ್ ಸ್ಟಾರ್ಟ್ ಆಗ್ತದೆ.
ನಾವ್ ಹಿಡ್ದು ಆಟ ಆಡ್ಬಾರ್ದು. ಏನು ರಕ್ಷಿತಾ? ಓಕೆ.
ಸೊ ಇಲ್ಲಿ ರಕ್ಷಿತ್ ಅವ್ರನ್ನ ಕೇಳೋ ರೀತಿ ನಮಗೆ ತೋರಿಸ್ತಾ ಇದ್ದಾರೆ. ಆ್ಯಂಡ್ ಯಾಕೋ ರಕ್ಷಿತ್ ಅವರು ಅಷ್ಟೊಂದು ರಿಯಾಕ್ಟ್ ಮಾಡ್ದಂಗೆ ಕಾಣಿಸ್ತಿಲ್ಲ, ಸೈಲೆಂಟಾಗಿ ಹೋಗ್ತಿರೋ ರೀತಿ ಕಾಣಿಸ್ತಿದೆ. ಮೇ ಬಿ ಟಾಸ್ಕ್ ಕೊಟ್ಟಿಲ್ವೇನೋ ಅಂತಲೂ ಅನಿಸಿದೆ. ಇದರ ಡಿಸ್ಕಷನ್ ಆಗಿ ಹೋಗ್ತಿರೋ ರೀತಿ ಕೂಡ ಫೀಲ್ ಆಗ್ತಿರುವಂಥದ್ದು, ಓಕೆನಾ. ಯಾಕಂದರೆ ಡಿಸ್ಕಷನ್ ಆಗ್ತಿದ್ರೆ ಅಲ್ಲೇ ಇರೋರೇನೋ, ಡಿಸ್ಕಷನ್ ಆಗಿ ಹೋಗ್ತಿರೋ ರೀತಿ ಕಾಣಿಸ್ತಿರುವಂಥದ್ದು ಸದ್ಯಕ್ಕೆ.
ನೀನು ಈ ತಂತ್ರ ಕುತಂತ್ರ ಎಲ್ಲ ಮಾಡ್ಬೇಡ.
ಆ್ಯಂಡ್ ಇವಾಗ ನಾನು ಹೇಳುವಂಥದ್ದು, ಆ ಡಿಸ್ಕಷನ್ ಮುಗಿದು ಹೋದ್ಮೇ ಹೋಗಿದ್ದಾರೆ ಅನ್ನೋದಾದರೆ ಇವಾಗ ಇವ್ರೇನಂತಾರೆ, ಈ ಗ್ರೂಪಲ್ಲಿ ಡಿಸ್ಕಷನ್ ಆಗ್ಬೇಕಾದ್ರೆ ಈ ಒಂದು ಡಿಸಿಷನ್ ತೊಗೋಬೇಕಲ್ಲ, ಈಗ ಆಟ ಆಡೋಕೆ ಕೊಟ್ಟಿದ್ದಾರಾ ಇಲ್ವಾ ಅನ್ನೋದು ಕೂಡ ಮ್ಯಾಟ್ರ್ ಆಗುತ್ತೆ. ಜೊತೆಗೆ ಇದೆಲ್ಲ ಡಿಸ್ಕಷನ್ ಆಗಿ ಆಚೆ ಬಂದುಬಿಟ್ಟು ಹೋದಾಗ ಗಿಲ್ಲಿ ಏನು ಹೇಳಿದ್ರು ಕೂಡ ಮ್ಯಾಟ್ರ್ ಆಗುತ್ತೆ. ಆ್ಯಂಡ್ ಇಲ್ಲಿ ಇನ್ನೊಂದೇನಪ್ಪ ಅಂದರೆ ಅಶ್ವಿನಿ ಅವರ ರಿಯಾಕ್ಷನ್ ಬರೋದು ಕೂಡ ಅರ್ಥ ಆಗುತ್ತೆ. ಯಾಕಂದರೆ ನೆಕ್ಸ್ಟ್ ಗೆದ್ದಾಗ ಇವ್ರ ಟೀಮ್ ಏನಾರು ಗೆಲ್ತು ಅಂದಾಗ ಗಿಲ್ಲಿ ಇವಾಗ ಏನಾರು ಹೇಳಿಬಿಟ್ರೆ ನಿನ್ಗೋಸ್ಕರ ಸ್ಟ್ಯಾಂಡ್ ತಗೋ ಅಥವಾ ನೀನು ಬಿಟ್ಕೊಡ್ಬೇಡ ಅನ್ನೋ ಬಂದಾಗ ಹೇಗೇನು ರಾಂಗ್ ಆಗುತ್ತೆ. ಈಗ ತುಂಬ ಜನ ಕಮೆಂಟ್ ಸೆಕ್ಷನ್ ಹಂಗೆ ಹಾಕಿರು, ಬ್ರೋ ಗಿಲ್ಲಿ ಹೇಳಿದ್ದು ತನಗೋಸ್ಕರ ಸ್ಟ್ಯಾಂಡ್ ತಗೋ ಅಂತ ಅನ್ನೋ ರೀತಿ ಬಂದಾಗ ಅಲ್ಲಿ ನೀವು ತುಂಬ ವಿಷಯಗಳನ್ನ ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ. ಸ್ಟ್ಯಾಂಡ್ ಅಂತ ಬಂದಾಗ ನೀನು ನಂತರನೇ ಮಾಡೋ, ಅವ್ರು ಮಾಡಲ್ಲ ಒಂದು ಆ ಥರನೇ ಮಾಡೋ ಅನ್ನೋದು ಬರುತ್ತೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಕನ್ವಿನ್ಸ್ ಆಗಬೇಡ ಅನ್ನೋದು ಬರುತ್ತೆ, ಓಕೆನಾ? ನಾವು ಆ ಥರ ಕೂಡ ಥಿಂಕ್ ಮಾಡ್ಬೋದು. ನೀನು ಅವ್ರು ಏನೇ ಡಿಸಿಷನ್ ತಗೊಂಡ್ರು ಕೂಡ ನೀನು ಅದಕ್ಕೆ ಒಪ್ಕೋಬೇಡ ಅನ್ನೋದು ಕೂಡ ಆ್ಯಂಗಲ್ ಬರುತ್ತೆ. ಸೊ ಎಲ್ಲ ಆ್ಯಂಗಲ್ ಕೂಡ ನಾವು ಯೋಚನೆ ಮಾಡಬೇಕಾಗತ್ತೆ. ಯಾವಾಗ ನಿಮ್ಗೆ ಇದು ಅರ್ಥ ಆಗುತ್ತೆ, ನೀವು ಅದೇ ಜಾಗದಲ್ಲಿ ಅಶ್ವಿನ್ ಗೌಡವ್ರನ್ನ ಇಟ್ಟು ನೋಡಿ, ಆವಾಗ ನಿಮಗೆ ಆ ಸಿಚುವೇಶನ್ ಏನು, ಇವ್ರು ಮಾಡ್ತಿರೋದು ಎಷ್ಟು ದೊಡ್ಡ ತಪ್ಪು ಅಂತ ನಿಮ್ಗೆ ಅರ್ಥ ಆಗುತ್ತೆ. ಇದೆಲ್ಲ ಕೂಡ ನಾವು ಕನ್ಸಿಡರ್ ಮಾಡಬೇಕಾಗತ್ತೆ. ಆ್ಯಂಡ್ ಇದೆಲ್ಲ ಕೂಡ ಮ್ಯಾಟರ್ ಆಗುತ್ತೆ ಸೊ ಈ ಬಿಗ್ ಬಾಸ್ ಮನೇಲಿ. ಆ್ಯಂಡ್ ಇದನ್ನು ಅರ್ಥ ಮಾಡಿಕೊಂಡು ಗಿಲ್ಲಿ ಕೂಡ ರಿಯಾಕ್ಟ್ ಮಾಡಬೇಕಾಗತ್ತೆ. ಯಾಕಂದರೆ ನಾನು ಹೇಳುವಂಥ ಮಾತು ಈ ಥರನೂ ಆಗ್ಬೋದು ಅನ್ನೋದನ್ನ, ಬಟ್ ಇಲ್ಲಿ ಅಲ್ಲಿ ನೋಡಿದಾಗ ತಂದಿಡೋ ರೀತಿಯೇ ಕಾಣಿಸ್ಬಿಡುತ್ತೆ, ಅದು ತುಂಬ ನೆಗೆಟಿವ್ ಕೂಡ ಆಗುತ್ತೆ ಈ ಬಿಗ್ ಬಾಸ್ ಮನೇಲಿ, ಓಕೆನಾ?
ನಮ್ ಟೀಮ್ ಅವ್ರ ಟೀಮ ನೀನು
ಏನ್ ಹೇಳ್ದೆ?
ಆ್ಯಂಡ್ ನಾನು ಆ್ಯಕ್ಚುಲಿ ಏನು ಅಂದ್ಕೊಂಡೆ ಅಂದರೆ ಫಸ್ಟು ಲೈಕ್ ಗಿಲ್ಲಿ ಏನೋ ತಮ್ಮನ್ನೇ ಸೆಲ್ಫ್ ನಾಮಿನೇಟ್ ಮಾಡ್ಕೊಂಡ್ರು ಅಂತ ಏನೋ ಬಂತಲ್ಲ, ಸೊ ಇವರು ಇದೇ ಟೀಮಲ್ಲಿದ್ದಾರೆ, ಇಲ್ಲೇನೋ ಬೇರೆ ಮಾತಾಡಿರೋದನ್ನು ಮೇ ಬಿ ಗಿಲ್ಲಿಗೆ ಇದಕ್ಕೂ ಏನೋ ಒಂಥರ ನೆಗೆಟಿವ್ ರೀತಿ ಮಾಡ್ತಾರೆ ಅಂತ ಅಂದ್ಕೊಂಡೆ. ಬಟ್ ಇಲ್ಲಿ ಕ್ಲಿಯರಾಗಿ ಅಶ್ವಿನಿ ಗೌಡ ಹೇಳ್ತಾರೆ, ಯಾರ ಟೀಮ್ ನೀನು ನೀನು ಟೀಮ್ ಇರೋಂಥದ್ದು, ಅಲ್ಲಿಗೆ ಯಾಕೆ ಹೋಗಿ ಅಲ್ಲಿಗೆ ಹೋಗಿ ಯಾಕೆ ಮಾತಾಡ್ತಿದ್ಯ ಅನ್ನೋದು ಕೂಡ ಬರ್ತಾ ಇರುವಂಥದ್ದು. ಯಾಕಂದ್ರೆ ನೆಕ್ಸ್ಟು ಇವಾಗ ಗಿಲ್ಲಿ ಏನಾದ್ರು ಬೇರೆ ಮಾತು ಏನಾದ್ರು ಸಜೆಷನ್ ಕೊಟ್ಬಿಟ್ರೆ ಅದನ್ನು ರಕ್ಷಿತಾ ಕೇಳಿದ್ರೆ ಹೇಗೇನು ಏನಾಗುತ್ತೆ, ಕಂಪ್ಲೀಟಾಗಿ ನೆಕ್ಸ್ಟ್ ಇವ್ರ ಗೇಮ್ಗೆ ಎಫೆಕ್ಟ್ ಆಗುತ್ತೆ. ಸೊ ಇಲ್ಲಿ ಅದಕ್ಕೆ ಅದನ್ನು ತಡಿಬೇಕು ಅಂದ್ಬಿಟ್ಟೆ ಅಶ್ವಿನಿ ಗೌಡರು ಈ ಥರ ಆಡಿರುವಂಥದ್ದು. ಆ್ಯಂಡ್ ಜೊತೆಗೆ ಇಲ್ಲಿ ರೈಟ್ ಟೈಮಲ್ಲಿ ರೈಟ್ ವಿಷಯಕ್ಕೆ ಸ್ಟ್ಯಾಂಡ್ ತೊಗೊಂಡಿದ್ದಾರೆ ಅಶ್ವಿನಿ ಗೌಡ. ಇವಾಗ ಆ ಮಾತುಕತೆ ನಡೀತಿರ್ಬೇಕಾದ್ರೆ ಬಂದು ಮಾತಾಡಿರುವಂಥದ್ದು ಒಳ್ಳೆ ಪಾಯಿಂಟ್ ಅಂತ ಅನ್ಸುತ್ತೆ ನನ್ನ ಪ್ರಕಾರ.
ಇಲ್ಲ, ಇದೇ ನಮ್ಮ
ನನ್ನಿಷ್ಟ.
ನನ್ನಿಷ್ಟ ಅಂತ ಹೇಳೋಕ್ಕಾಗಲ್ಲ, because ನಾವೇನೋ ಸಜೆಷನ್ ಕೊಡೋದು ಅದರಿಂದ ಏನಾದ್ರು ಎಫೆಕ್ಟ್ ಆಗುತ್ತೆ ಅಂದಾಗ ಬೇರೆ ಕತೆ. ಆ್ಯಂಡ್ ಇಲ್ಲಿ ಏನು ಹೇಳಿದ್ರೂ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಪರ್ಸನಲ್ ಗೇಮ್
ಆ್ಯಂಡ್ ಪರ್ಸ್ನಲ್ ಅಂತ ಬಂದಾಗ ಏನು ಪರ್ಸ್ನಲಾಗಿ ಮಾತಾಡಿದಾರು ಕೂಡ ಕಾದು ನೋಡಬೇಕಾಗುತ್ತೆ. ಅದೇನು ಹೇಳ್ತಾರೆ, ಅದನ್ನು ಏನು ಪರ್ಸ್ನಲ್ ಮಾತಾಡೋರು ಅಂತ ಏನಾದ್ರು ಹೇಳ್ತಾರಾ, ವೆಯ್ಟ್ ಮಾಡೋಣ.
ಆಟ ಏನಕ್ಕೆ ಕೊಟ್ಟಿದ್ದಾರೆ ಬಿಗ್ ಬಾಸ್?
ಆ್ಯಂಡ್ ನನ್ನ ಪ್ರಕಾರ ಅಶ್ವಿನಿ ಗೌಡ ಅವರು ಇಷ್ಟೊಂದು ರಿಯಾಕ್ಟ್ ಮಾಡೋದ್ರು ಕೂಡ ಅರ್ಥ ಇದೆ ಅಂತ ಅನಿಸಿದೆ. Because ಎಷ್ಟೆಲ್ಲ ಗಲಾಟೆಗಳಾಗ್ತಿರುವಂಥದ್ದು ಈ ಒಮ್ಮತ ಬರ್ತಿಲ್ಲ, ಒಬ್ಬರೇ ಒಂದು ಡಿಸಿಷನ್ ತಗೋತಿದ್ದಾರೆ, ಒಂದು ಎಲ್ಲರೂ ಸೇರಿ ಒಂದು ಡಿಸಿಷನ್ ತೊಗೊಳಕ್ಕಾಗ್ತಿಲ್ಲ, ಅದರಿಂದ ಎಫೆಕ್ಟ್ ಕೂಡ ಆಗ್ತಿದೆ. ಹಾಗಾಗಿ
ಅವ್ರಿರೋದೇ ಹಾಳ್ ಮಾಡಕ್ಕೆ.
ಇದು ನಾನು ಒಪ್ಕೋತೀನಿ. ಯಾಕಂದರೆ ಗಿಲ್ಲಿ ಅವರು ತುಂಬ ಆಟನ ಹಾಳು ಮಾಡೋ ಕೆಲಸಗಳನ್ನ ಮಾಡಿದ್ದಾರೆ ಆಪೋಸಿಟ್ ಇರುವಂಥ ಟೀಮ್ಗೆ. ಬಟ್ ಅದು ಅವರ ಸ್ಟ್ರಾಟಜಿ ಕೂಡ ಆಗ್ಬೋದು. ಅದಕ್ಕೆ ಬಲಿ ಆಗ್ತಿರೋದು ಯಾರು, ರಕ್ಷಿತಾ ಆಗಿರ ಹೇಳಿದ್ದನ್ನ ಕೇಳಿದ್ರೆ. ಸೊ ಅವ್ರ ಆಪೋಸಿಟ್ ಇರುವಂಥ ಟೀಮ್ ಇರೋದ್ರಿಂದ ಸೊ ಇಲ್ಲಿ ಅದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಇದು ಗಿಲ್ಲಿಯವರ ಸ್ಟ್ರಾಟಜಿ ಕೂಡ ಅಂತಲೂ ಬರುತ್ತೆ. ಸೊ ಇಲ್ಲಿ ಬಲಿ ಆದ್ರೆ ಹಂಗಾರೆ ರಕ್ಷಿತಾ ಅನ್ನೋ ಕೂಡ ಪಾಯಿಂಟ್ ಬರುತ್ತೆ. ಹೆಂಗೆ ಯೋಚನೆ ಮಾಡ್ತೀವಿ ಹಂಗೆ ಹೋಗ್ತಾ ಇರುತ್ತೆ ವಿಷಯ.
ಇರ್ಬೇಕು ಜ್ಞಾನ ಫಸ್ಟ್.
ಇದು ಪಾಯಿಂಟ್ ಸರಿ. ನಮಗೆ ನಮ್ಮ ಡಿಸಿಷನ್ ತೊಗೊಳೋದ್ರಲ್ಲಿ ಮೇನ್ ತಲೆಯಲ್ಲಿ ಯೋಚನೆಗಳು ಬರುತ್ತಲ್ಲ, ಸೊ ನಮ್ಮ ಡಿಸಿಷನ್ನ ನಾವೇ ತೊಗೋಬೇಕಾಗತ್ತೆ, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು ಮತ್ತು ಇನ್ಫ್ಲೂಯೆನ್ಸ್ ಆಗಬಾರ್ದು. ಆ್ಯಂಡ್ ಏನಪ್ಪ ಅಂದರೆ ಕೇಳೋಕ್ಕೂ ಹೋಗ್ಬಾರ್ದು. ಆ್ಯಂಡ್ ಎಸ್ಪೆಷಲಿ ಈ ಥರ ಕಾನ್ಷನ್ಗಳಾಗ್ತಿರ್ಬೇಕಾದ್ರೆ ಹಿಂಗೆ ಮಾಡೋದ್ರಿಂದ ತುಂಬ ಎಡ್ವರ್ಟ್ ಆಗುತ್ತೆ. ನೋಡಿ ಇಲ್ಲಿ ಗಿಲ್ಲಿನ ಲೈಕ್ ನಾನೇ ಹೇಳಿದ್ನಲ್ಲ, ತುಂಬ ವಿಷಯಗಳಲ್ಲಿ ಗಿಲ್ಲಿ ತುಂಬ ಸುಮ್ಮನೆ ತಮಾಷೆ ಮಾಡ್ತಿರೋ, ಓಕೆನಾ? ಅಂದರೆ ರೇಗ್ಸೋಂಥದ್ದು, ನಾನು ಹೇಳ್ದಂಗೆ ಮಾಡು, ಹಾಗೆ ಹೀಗೆ ನಾನು ಹೇಳ್ದಂಗೆ ಮಾಡಿದೆ ಅನ್ನೋಂಥದ್ದಾಗ್ಬೋದು, ಇವೆಲ್ಲನೂ ತಮಾಷೆಗೆ ಮಾಡ್ತಿದ್ದೆ. ಯಾಕಂದ್ರೆ ಬರೀ ರಕ್ಷಿತಾ ಅಂತಲ್ಲ, ತುಂಬ ವಿಷಯದಲ್ಲಿ ಈ ಥರ ಮಾಡ್ತಿರ್ತಾರೆ. ಬಟ್ ಈ ಥರ ಸಿಚುವೇಷನಲ್ಲಿ ಇದು ಸೀರಿಯಸ್ ಆಗುತ್ತೆ. ಅದಕ್ಕೆ ಹೇಳಿದಂಥದ್ದು ಅತಿಯಾದ ಅಮೃತಗಳ ವಿಷಯ ಆಗುತ್ತೆ. ಜೊತೆಗೆ ಸೀರಿಯಸ್ನೆಸ್ ಕೆಲವು ವಿಷಯಗಳಲ್ಲಿ ಬೇಕೇ ಬೇಕು, ಇಲ್ಲಾಂದರೆ ತುಂಬ ಎಡ್ವರ್ಟ್ ಆಗುತ್ತೆ ಅಂತ ಆ ಎಡ್ವರ್ಟ್ ಇಲ್ಲಿ ಕಾಣಿಸ್ತಿದೆ.
ಬೇಡ.
ನಾವಿಲ್ಲಿ ಕತ್ತೆ ಕಾಯಕ್ ಬಂದಿದೀವ?
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಯಾಕೋ ಸಿಕ್ಕಾಪಟ್ಟೆ ಸೀರಿಯಸ್ ಆಗಿರೋ ರೀತಿ ಕಾಣಿಸಿದ್ದಾರೆ ಇವರು ಅಶ್ವಿನಿ ಗೌಡವರು. ಏನನ್ಸುತ್ತೆ ಗೈಸ್ ನಿಮಗೆ? ನನ್ನ ಪ್ರಕಾರ ಏನು ಗೊತ್ತಾ, ರಕ್ಷಿತ್ ಅವರು ಕೂಡ ತುಂಬ ವಿಷಯಗಳು ತಪ್ಪು ಮಾಡ್ತಾರೆ ಅಂತ ಅನ್ಸುತ್ತೆ. ಅವರು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಇವಾಗ ನಾನು ಹೋಗಂಗೆ ಕೇಳಿದಾಗ ಅದು ಬೇರೆ ರೀತಿ ಪೋರ್ಟ್ರೈಟ್ ಆಗುತ್ತೆ, ಅದರಿಂದ ಒಂದಿಷ್ಟು ನೆಗೆಟಿವ್ ಕೂಡ ಆಗುತ್ತೆ. ಸೊ ಈ ಸಂದರ್ಭದಲ್ಲಿ ಹೋಗೋದು ಬೇಡ ಆ್ಯಂಡ್ ಕೇಳೋದು ಬೇಡ ಅಂತ ಕೂಡ ಥಿಂಕ್ ಮಾಡ್ಬೋದು. ಆಮೇಲೆ ಗಿಲ್ಲಿ ಕೂಡ ತುಂಬ ಕಡೆ ಪ್ರೊವೋಕ್ ಮಾಡೋ ರೀತಿ ಕೂಡ ಮಾಡಿರೋದ್ರಿಂದ ಇವಾಗ ಅಲ್ಲಿ ಇರುವಂಥ ಸಿಚುವೇಶನ್ಗಳನ್ನ ನೋಡಿದಾಗ ಅಶ್ವಿನಿ ಗೌಡ ಮತ್ತು ಅವ್ರ ಟೀಮ್ ಕಡೆಯಿಂದ ಏನು ಒಂದು ರೀಸನ್ ರಿಯಾಕ್ಷನ್ ಬರುತ್ತೆ ಅದೆಲ್ಲ ವ್ಯಾಲಿಡ್ ಅಂತ ಅನ್ಸುತ್ತೆ. ಬಟ್ ಇದನ್ನು ಎಪಿಸೋಡಲ್ಲಿ ಯಾವ ಥರ ತೋರಿಸಿರ್ತಾರೆ ಏನು ಕತೆ ಅಂತ ನೋಡಬೇಕು. ಪ್ರೋಮೋದಲ್ಲಿ ಜಾಸ್ತಿ ನಂಬೋಕ್ಕಾಗಲ್ಲ. ಬಟ್ ಇಲ್ಲಿರೋದು ನೋಡಿದಾಗ ಕ್ಲಿಯರಾಗಿ ಇಲ್ಲಿ ಗಿಲ್ಲಿದು ಮತ್ತು ರಕ್ಷಿತ್ ಅವ್ರದ್ದು ತಪ್ಪು ಅಂತ ಕ್ಲಿಯರಾಗಿ ಗೊತ್ತಾಗ್ತದೆ. ನೋಡೋಣ, ಕೆಲವೊಂದು ಸಲ ಮಾಡುವಂಥ ತಮಾಷೆ ಯಾವ ಲೆವೆಲ್ಗೆ ಹೋಗುತ್ತೆ ನೋಡಿ. ಅದಕ್ಕೆ ಎಲ್ಲಿ ಯಾವ ಥರ ಇರಬೇಕೋ ಆ ಥರ ಇದ್ರೇ ಒಳ್ಳೆಯದು. ಯಾಕೋ ಈ ಸಿ ಈ ವಾರ ಗಿಲ್ಲಿ ಅವ್ರಿಗೆ ಸ್ವಲ್ಪ ಜಾಸ್ತಿನೇ ಎಫೆಕ್ಟ್ ಆಗ್ತಿದೆ ಅನ್ನೋದು ನನ್ನ ಅಭಿಪ್ರಾಯ. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ? ಪ್ರೀತಿಸೋರು ಯಾವಾಗಲೂ ಪ್ರೀತಿಸ್ತಾರೆ, ಅದು ಬೇರೆ ವಿಷಯ. ಬಟ್ ಏನಪ್ಪ ಅಂದರೆ ಅವ್ರ ಕಡೆಯಿಂದ ತಪ್ಪುಗಳಾಗ್ತಿರೋದು ಕಾಣಿಸ್ತಿದೆ ತುಂಬ ಎವಿಡೆಂಟಾಗಿ. ನನ್ನ ಪ್ರಕಾರ ಈ ವಾರ ಕಿಚ್ಚನ ಚಪ್ ಕಿಚ್ಚನ ಪಂಚಾಯಿತಿಯಲ್ಲಿ ಕ್ಲಾಸ್ ಇರುತ್ತೆ ಗಿಲ್ಲಿ ಮತ್ತು ರಕ್ಷಿತ್ ಅವ್ರಿಗೆ ಅಂತ ಅನಿಸುತ್ತೆ. ವೇಟ್ ಮಾಡಿ ನೋಡೋಣ ಏನೇನಾಗುತ್ತೆ ಏನು ಕತೆ ಅಂತ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.